ಒಬ್ಬ ಯುವಕ ಬರ್ತಾನ ಒಬ್ಬರ ಗುರುಗಳ ಹತ್ತೆ ಬಂದು ಕೇಳಿದ ಗುರುಗಳಿಗೆ, ಏನು ಗುರುಗಳೇ, ನಾನು ಮದುವೆ ಆಗ್ಲೋ ಏನ್ ಸನ್ಯಾಸಿ ಆಗ್ಲೋ, ಯಾವುದು ಚಲೋ ಅಂತ ಕೇಳಿದ. ಅವಾಗ ಗುರುಗಳಂದ್ರು, ಈ ಪ್ರಶ್ನೆಗೆ ನಾನು ಉತ್ತರ ಕೊಡಕ್ಕಿತ್ಲು ದೇವರ ದಾಶಿಮಾರ್ಯ ಅಂತದರಲ್ಲ ಶರಣ, ಅವನತ್ತೆ ಹೋರಿ, ಅವನ್ ಉತ್ತರ ಕೊಡ್ತಾನಂತ ಹೇಳಿ. ಅವನ ಕಡೆಗೆ ಹೋಗ್ರೆ ಅವನ್ ಉತ್ತರ ಕೊಡ್ತಾನ. ಆ ಯುವಕ ದೇವರ ದಾಶಿಮಾರ್ಯನ ಹತ್ತಿಕ್ಕೆ ಹೋಗ್ತಾನ. ಹೋಗಿ ನಮಸ್ಕಾರ ಮಾಡಿ ಕೇಳಿದ, ಶರಣ್ರೆ, ಅವನ್ ಬಟ್ಟೆ ನೇಯ್ತಿದ್ದ ಹೊರಗೆ ಕುತ್ಕೊಂಡು, ಗಿಡದ ತೆಳಗ ಮಗ್ಗ ಹಾಕಿದ್ರು, ಅಲ್ಲಿ ಕುತ್ಕೊಂಡು ಬಟ್ಟೆಯನ್ನು ನೇಯ್ತಿದ್ದ. ಇವ್ ಹೋಗಿ ಕೇಳಿದ, ಶರಣ್ರೆ, ನಾನು ಸನ್ಯಾಸಿ ಆಗ್ಲೋ ಅಥವಾ ಮದುವೆಯಾಗಿ ಗೃಹಸ್ಥನಾಗ್ಲೋ? ಈ ಪ್ರಶ್ನೆಯನ್ನ ಕೇಳಿದಾಗ ಯಾವುದಾದ್ರೆ ಪಾಡ ಅಂತ ಕೇಳಿದ. ಒಮ್ಮೆ ಒಬ್ಬರು ಗುರುಗಳು ಒಬ್ಬ ಯುವಕಗೆ ಆಶೀರ್ವಾದ ಮಾಡ್ರಂತ, ಏನು ಮದುವೆಯಾಗಿ ಸುಖದಿಂದ ಆರಾಮಾಗಿರಪ್ಪ ಅಂತ ಹೇಳಿ ಆಶೀರ್ವಾದ ಮಾಡಿದ್ರಂತ. ಅವಾಗ ಶಿಷ್ಯ ಅಂದ ಗುರುಗಳಿಗೆ, ಗುರುಗಳೇ ಎರಡೆರಡು ಆಶೀರ್ವಾದ ಮಾಡಬೇಡ್ರಿ, ಒಂದ ಮಾಡ್ರಿ ಅಂದ ಅವ. ಏನು ನಾ ಏನು ಎರಡು ಮಾಡಿದೆ, ಮತ್ತು ಮದುವೆಯಾಗಿ ಸುಖದಿಂದ ಆರಾಮಾಗಿರಂತಿರ್ಲ, ಮದುವೆ ಆದಮೇಲೆ ಆರಾಮಿರುವುದು ಎಲ್ಲಿ ಬತ್ತ? ಮದುವೆ ಆಗತ್ತಾರೆ ಹೇಳ್ರಿ, ಇಲ್ಲ ಆರಾಮಿರತ್ತಾರೆ ಆಶೀರ್ವಾದ ಮಾಡ್ರಿ, ಎರಡೂ ಕೂಡಿಸ ಮಾಡಾಕತ್ತಿರ್ಲ ಅಂದತ್ತ. ಭಾಳ ಮಂದಿ ಹಂಗೆ ತಿಳ್ಕೊಂಡಿರ್ತಾರ. ಮದುವೆ ಆದ ಮೇಲೆ ನೋಡ್ರಿ ನೀವು ಹೇಗಿರ್ತದ ಪ್ರಪಂಚ ಬದುಕು ಅಂತಂತಂದ್ರೆ, ಮದುವೆ ಅಂತಂದ್ರೆ ಈಗ ಸಣ್ಣ ಹುಡುಗರು ಜಗಳಾಡಿದಾಗ ಅಂತಿರ್ತಾವ ನೋಡಿ, ನೀನು ಬಾ, ನೀನು ನಾನು ನಮ್ಮ ಅಪ್ಪಗೆ ಹೇಳಿ ನೀನು ಮದುವೆ ಮಾಡಿಸ್ತೀನಿ. ಏನದು ಮದುವೆ ಅಂದ್ರೆ? ಅವ್ರು ಮಾಡಿಸೋ ಮದುವೆ ಯಾವ್ದು? ಅದೇ ಒಂದು ಹುಲಿ ಇನ್ನೊಂದು ಇಲಿ ನಮ್ಮ ಪಕ್ಕದ ಮನೆಯ ಫ್ಯಾಮಿಲಿ ಅಂತ ಹೇಳ್ತಾರೆ. ಒಂದು ಹುಲಿ ಅಂತ ಇನ್ನೊಂದು ಇಲಿ ಅಂತ, ಅದೇ ಪಕ್ಕದ ಮನೆಯ ಸಂಸಾರದ ಬದುಕಂತ ಹೇಳಿ. ಅವಾಗ ದೇವರ ದಾಶಿಮಾರ್ಯರಿಗೆ ಕೇಳ್ತಾರೆ, ಏನಾಗ್ಲಿ, ಸನ್ಯಾಸಿ ಆಗ್ಲೋ ಗೃಹಸ್ಥನಾಗ್ಲೋ? ಇಷ್ಟನ್ನ ಕೇಳ್ಕೊಂಡವ. ಕೇಳಿಕೊಂಡು ಮತ್ತೆ ಬಟ್ಟೆ ನೀವು ಕಾಯಕದೊಳಗೆ ತೊಡಿಕೊಂಡ. ಅಲ್ಲೇ ಉಳಿದ ಆ ಕಾಯಕವನ್ನು ಮಾಡ್ತಿದ್ದ. ಸ್ವಲ್ಪ ಹೊತ್ತು ಹೋಯ್ತು, ಒಂದು ತಾಸು ಹೋಯ್ತು, 2 ತಾಸು ಹೋಯ್ತು. ಆ ಸಂದರ್ಭದೊಳಗೆ ಮತ್ತೆ ಕೇಳಿದ ಯುವಕ, ನನಗೇನು ಹೇಳಲಿಲ್ಲ ನೀವು, ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ ಅಂತ ಕೇಳ್ದ. ಅವಾಗ ಹೂನಪ್ಪ ಅಂತ ಕುಂಡ್ರು ಅಂತಂದ್ರು. ಕುಂತ ಸ್ವಲ್ಪ ಹೊತ್ತಾಗಿತ್ತು. ಅವರ ಹೆಂಡತಿ ಒಳಗಿದ್ದಳು, ದುಗ್ಗಳೆ ಆಕೆ ಹೆಸರು. ದುಗ್ಗಳೆ ಒಳಗಿದ್ದಳಲ್ಲ, ದುಗ್ಗಳೆ ಅಂತ ಕರೆದ. ಏನ್ರಿ ಅಂತ ಕೇಳಕ್, ಏನಿಲ್ಲ, ಇಲ್ಲಿ ಬಟ್ಟೆಯನ್ನು ನೇಯ್ತಾ ಇದ್ದೆ, ನೂಲು ಹರಿದದ, ಅದಕ್ಕೆ ಚಿಮಣಿ ಹಚ್ಕೊಂಡು ಬಾ, ಇದನ್ನು ಜೋಡಿಸ್ಬೇಕು ಅಂತ ಹೇಳಿದ. ಅವಾಗ ಆಕೆ ಏನ್ ಮಾಡಿದಳು, ಚಿಮಣಿ ಹಚ್ಕೊಂಡು ಹೊರಗೆ ತಗೊಂಡು ಬಂದಳು ಅದನ್ನು ಚಿಮಣಿ. ಅಲ್ಲಿ ಬೆಳಕ ಹಿಡಿದಳು, ಅವನ್ ಜೋಡಿಸಾಕತ್ತ. ಯಾವಾಗ್ರೂ ಇದು ಮಠ ಮಠ ಮಧ್ಯಾಹ್ನದಾಗ ಕೆಟ್ಟ ಬಿಸಿಲಾಗ ದಾರ ಹರಿದದ, ನೂಲ್ ಹರಿದದ, ಜೋಡಿಸ್ಬೇಕು, ಚಿಮಣಿ ತಗೊಂಡು ಬಾ ಅಂತಂತಂದ. ಆಕಿ ಎರಡು ಮಾತಾಡ್ಲಿಲ್ಲ, ಚಿಮಣಿ ತಗೊಂಡು ಬಂದಳು. ಬಂದು ಹಿಡಿದಳು. ಆ ಬೆಳಕಿನೊಳಗೆ ಅವನು ಜೋಡಿಸಿದ. ಸೂರ್ಯನ ಬೆಳಕಿನಕ್ಕಿಂತಲೂ ಚಿಮಣಿ ಬೆಳಕು ಭಾಳ ದೊಡ್ಡದಿರ್ತೈತೇನ್ರಿ? ಚಿಮಣಿ ಯಾವಾಗ ಉಪಯೋಗ ಮಾಡ್ತೀವಿ? ಕತ್ತಲದೊಳಗೆ ಮಾಡ್ಬೇಕು. ಆಕಿ ಏನೂ ಅನ್ಲಿಲ್ಲ. ಹ್ಞೂ ಆಯ್ತಳ ತಂದ ಹೋದಳು. ತಿರುಗಿ ಮುಖ ತೊಳ್ಕೊಪ್ಪ, ಪ್ರಸಾದ ಮಾಡಿ ಅಂತ, ಊಟ ಮಾಡಿ ಅಂತ ಮುಖ ತೊಳ್ಕೊ. ಮುಖ ತೊಳ್ಕೊಂಡ ಒಳಗೆ ಹೋಗಿ ಊಟಕ್ಕೆ ಕೂತ್ರು. ಊಟಕ್ಕೆ ಕೂತಾಗ ಊಟಕ್ಕೆ ನೀಡ್ತಿರ್ಬೇಕಾದ್ರೆ, ಊಟಕ್ಕೆ ಏನು ನೀಡ್ತಿರ್ಬೇಕಾದ್ರೆ ಊಟವನ್ನು ಮಾಡ್ತಾ ಮಾಡ್ತಾ ಇದ್ದ. ಕೊನೆಗೆ ಮಜ್ಜಿಗೆ ನೀಡಿದಳಾಕಿ. ಮಜ್ಜಿಗೆ ನೀಡಿದ ಮೇಲೆ ದೇವರ ದಾಸಿ ಮಾರಿ ಅಂದ, ಮಜ್ಜಿಗೆ ಭಾಳ ಸುಡಾಕತ್ಯಾವ, ಸ್ವಲ್ಪ ಗಾಳಿ ಹಾಕು, ಮಜ್ಜಿಗೆ ಸುಡ್ತಾವ್ರಿ. ಅವನು ಉಣ್ಣಾಕತ್ತಿದ್ದ, ಮಜ್ಜಿಗೆ ತಂಪಿದ್ದು. ಅವನು ಹೇಳಿದ ಕೂಡಲೇ ಯಾಕೆ ಅನ್ಲಿಲ್ಲ ಆಕೆ. ತನ್ನ ಶೀರಿ ಸೆರಗಿನಿಂದ ಗಾಳಿ ಹಾಕಾಕತ್ತಳು. ಹಾ, ಆರಿದ ಒಳಗೆ ಕುಡಿತೀನಿ ಅಂತಂದ. ಗಾಳಿ ಹಾಕಿದ ಮೇಲೆ ಮಜ್ಜಿಗೆ ಕುಡ್ದ. ಅವನಿಗೆ ಭಾಳ ವಿಚಿತ್ರ ಅನಿಸ್ತು. ಏನು ಆಕಿದ ತಲೆ ಸರಿ ಇಲ್ಲೋ, ಏನು ಇವಂದು ಸರಿ ಇಲ್ಲೋ, ಏನು ಇವರಿಬ್ಬರು ಕೂಡ ಕೂಡಿ ನನ್ನ ತಲೆ ಕೆಟ್ಟಿತೋ ಏನಾತು ಅಂತ ಅವನಿಗೆ ಗೊಂದಲಕ್ಕೆ ಬಿದ್ದಾವ. ಏನಿವು ಏನು ಉದ್ಯೋಗ ನಡೆದದ ಇವ್ರದ್ದು, ಮತ್ತು ಗುರುಗಳು ನನ್ನ ಇಲ್ಲಿ ಯಾಕೆ ಕಳಿಸಿರಿ ಇವನತ್ತೆಕ, ಬಹಳ ಗೊಂದಲ ಆಯ್ತಲ್ಲ ಇದು ಅಂತ ಇಕ್ಕೊಂಡು ಹೇಳಿ ವಿಚಾರ ಮಾಡಾಕತ್ತಂತ. ಕೊನೆಗೆ ವಿಚಾರ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಮತ್ತೆ ಕೇಳಿದ. ಹೊರಗೆ ಬಂದರು. ಹೊರಗೆ ಬಂದು ಕೂತ ನಂತರ ಮತ್ತೆ ಕೇಳ್ತಾನೆ ಆ ಹುಡುಗ ದೇವರ ದಾಶಿಮಾರ್ಯರನ್ನ, ಗುರುಗಳೇ ನಾನು ಮದುವೆ ಆಗ್ಲೋ ಅಥವಾ ಸನ್ಯಾಸಿ ಆಗ್ಲೋ, ನಿನಗಿನ್ನ ಗೊತ್ತಾಗ್ಲಿಲ್ಲ ನಂದವ. ಇಷ್ಟೊತ್ತಾದ್ರೂ ತಿಳಿಲಿಲ್ಲ ಏನ್ ನಿನಗ? ಹೇಳಿದ್ರೆ ನೀವೇನ್ರ ಹೇಳ್ರೆ ತಿಳಿತೈತಿ, ಹೇಳೇ ಇಲ್ಲ ಅಂದ್ಮೇಲೆ ಏನ್ ತಿಳಿಬೇಕು? ನೋಡು, ಮೊದಲಿಗೆ ನಾನು ಇಲ್ಲಿ ಬಟ್ಟೆಯನ್ನ ನೇಯ್ಬೇಕಾದ್ರೆ ನೂಲು ಹರಿದದೆ, ಚಿಮಣಿ ತಗೊಂಡು ಬಾ ಅಂತ ಹೇಳಿದೆ. ಕೆಟ್ಟ ಬಿಸಿಲೊಳಗೆ ಕೂತ್ಕೊಂಡು ನೇಯಾಕತ್ತೀನಿ, ಹೊರಗೆ ಕುಂತು ನೇಯಾಕತ್ತೀನಿ, ಸಾಕಷ್ಟು ಬೆಳಕಿರ್ತದ, ಇಷ್ಟೊತ್ತಿನಾಗ ಚಿಮಣಿ ಹಾಕ್ಬೇಕ್ರಿ ಅಂತ ಕೇಳಲಿಲ್ಲ ಆಕಿ. ಎರಡು ಮಾತಾಡ್ಲಿಲ್ಲ, ಚಿಮಣಿ ತಗೊಂಡು ಬಂದಳು. ಈ ಸೂರ್ಯನ ಬೆಳಕಿನ ಮುಂದೆ ಚಿಮಣಿ ಬೆಳಕೆಷ್ಟು, ಆದರೂ ನಾನು ಅದನ್ನು ಹಿಡಿದು ನೂಲು ಜೋಡಿಸಿದಂಗೆ ಮಾಡಿದೆ. ಆಕೆ ತಗೊಂಡು ಹೋದಳು. ಎರಡನೇ ಸಲ ಮುಂದೆ ಅಲ್ಲಿ ಊಟಕ್ಕೆ ನೀಡಬೇಕಾದ್ರೆ ಮಜ್ಜಿಗೆ ನೀಡಿದಾಗ ಮಜ್ಜಿಗೆ ಭಾಳ ಸುಡಾಕತ್ಯಾವ, ಗಾಳಿ ಹಾಕು ಅಂತ ಹೇಳಿದೆ. ಮಜ್ಜಿಗೆ ಸುಡ್ತಿರ್ಲಿಲ್ಲ, ನೀನು ಉಣ್ಣಾಕತ್ತಿದ್ದಿ, ಆದ್ರೆ ಗಾಳಿ ಹಾಕಿದಳು, ಯಾಕಂತ ಕೇಳಲಿಲ್ಲ. ಅವಾಗ ದೇವರ ದಾಸಿಮಾರ್ ಹೇಳ್ತಾರೆ, ಇಂಥ ಹೆಂಡತಿ ನಿನಗೆ ಸಿಗೋದಾದ್ರೆ ಮದುವೆ ಆಗು, ಇಲ್ಲ ಅಂದ್ರೆ ಸುಮ್ಮ ಸರಳ ಸನ್ಯಾಸಿ ಆಗು ತಂದತ್. ಯಾರ್ರೀ? ದೇವರ ದಾಸಿಮಾರ್ಯ. ಇಂಥ ಹೆಂಡತಿ ಸಿಕ್ಕರೆ ಮದುವೆ ಆಗು, ಇರ್ಲಿಲ್ಲ ಅಂದ್ರ ಸನ್ಯಾಸಿ ಆಗು.
ಯಾವಾಗಲೂ ನೆನಪಿಟ್ಕೊಳ್ರಿ, ಈ ಬದುಕಿನೊಳಗ ಪ್ರಪಂಚದೊಳಗ ಜೀವನವನ್ನ ಅರ್ಥೈಸಿಕೊಂಡು, ಜೀವನವನ್ನ ತಿಳಿದುಕೊಂಡು, ಜೀವನವನ್ನ ಸಾರ್ಥಕ ಮಾಡಿಕೊಂಡು ಬದುಕಬೇಕಾದ್ರೆ ತಿಳಿದ ಪ್ರಪಂಚ ಮಾಡಬೇಕಂತ ಹೇಳ್ತಾರೆ. ತಿಳಿದ ಪ್ರಪಂಚ ಮಾಡಬೇಕು. ಹೆಂಗ ತಿಳಿದ ಪ್ರಪಂಚ ಮಾಡೋದು? ರಾಮಕೃಷ್ಣ ಪರಮಹಂಸರು ಬಹಳ ಸಣ್ಣವರಿದ್ರು. ಬಹಳ ಸಣ್ಣವರಿದ್ದಾಗನ ಮದುವೆ ಆಗ್ತದ. ಮದುವೆ ಆಯ್ತು, ಅವ್ವ ಮದುವೆ ಮಾಡಿದಳು. ಮಗ ಸ್ವಲ್ಪ ಬಹಳ ಮಬ್ಬಿದ್ದಂಗೆ ಇರ್ತಿದ್ರು ಅವರು. ಮಗ ಚುರುಕಾಗ್ತಾನ, ಮದುವೆ ಮಾಡೋಣ ಅಂತ ಹೇಳಿ ತಮ್ಮ ಪರಿಚಯದೊಳಗೆ ಒಂದು ಕನ್ಯಾ ಹುಡುಕಿ ಮದುವೆ ಮಾಡಿದರು. ಮದುವೆ ಮಾಡಿದ ಮೇಲೆ ಆ ಹೆಂಡತಿನ ಸಣ್ಣಕ್ಕಿ ಶಾರದಾ ಮಾತೆ ಕರ್ಕೊಂಡು ಬರಾಕಂತ ಹೇಳಿ, ನೋಡ್ರಿ, ಹೆಂಡತಿನ ಕರ್ಕೊಂಡು ಬರೋಗಂತ ಹೇಳಿ ರಾಮಕೃಷ್ಣ ಪರಮಹಂಸರಿಗೆ ಅವು ಹೇಳು. ಅವಾಗ ಎರಡಾಣೆ ರೊಕ್ಕ ಕೊಟ್ಟಳಕಿ, ತಗೋಪ್ಪ ಹೋಗಿ ನಿನ್ನ ಹೆಂಡತಿನ ಕರ್ಕೊಂಡು ಬಾ ಅಂತ ಹೇಳಿ. ಸಣ್ಣವ, ಅವಳು ಸಣ್ಣವಳು. ಹೋದ ನಂತರ ಅಲ್ಲಿ ಅತ್ತಿ ಮನೆಯೊಳಗ ಅಳ್ಯಾನ ಸ್ವಾಗತ ಆಯಿತು. ಸ್ವಾಗತ ಆದ ಮೇಲೆ ಊಟ ಎಲ್ಲ ಆಗಿ ವಾಸ್ತವ್ಯ ಮಾಡಿದ. ತಿರುಗಿ ಹೋಗ್ಬೇಕಾದ್ರೆ ಹೆಂಡತಿಗೆ ಏನು ಹೇಳಿದ, ಕರ್ಕೊಂಡು ಹೋಗ್ತೀನಂತೇಳಿ ಅತ್ತಿಗೆ ಹೇಳಿದ. ಆಯ್ತು ಕರ್ಕೊಂಡು ಹೋಗಂತ ಹೇಳಿದ. ಅವಾಗ ಪರಮಹಂಸ ಹೇಳ್ತಾನೆ, ನಮ್ಮವ್ವ 2 ಆಣೆ ಕೊಟ್ಟಿದ್ದಳು, ಅದ್ರಾಗ ಒಂದಿಷ್ಟು ಚುನ್ಮರಿ ತಂದೀನಿ, ಒಂದಿಷ್ಟು ಶೇಂಗಾ ತಂದೀನಿ, ಇಟ್ಟು ರೊಕ್ಕ ಉಳ್ದಾವ, ಇದನ್ನ ಅಕ್ಕಿ ಕೈಯಾಗ ಕೊಡ್ತೀನಿ ಅಂತಂದ. ಅವಾಗ ಅತ್ತೆ ಅಂದಳು, ಎಂಥ ಮಳ್ಳು ಹುಡುಗ ಕೊಟ್ಟು ನಾನು, ನನ್ನ ಮಗಳನ್ನ ಮಳ್ಳಗ ಕೊಟ್ನೆಲ್ಲ ಅಂತ ಹೇಳಿ ಮರಗತಾಳ. ನೋಡ್ರಿ, ಹಿಂಗೆ ಸಂಬಾಯ್ತಿರಿದ್ರೆ ಮಳ್ಳತ್ತ ಬೆರಿಕಿರ್ಬೇಕ್ರಿ. ಅಳೆಯ, ನಮ್ಮ ಅಳೆಯ ಊರಿಗೂರ ಡಬ್ ಹಾಕೊಂಡು ಬರ್ತಾನ, ಅವ ಡೀಲ್ ಅತ್ತ, ಅಂಥವ್ ಚಲೋ ಅತ್ತ. ಇದ್ಯಾವುದು ಮಳ್ಳು ಸಂಬಾಯ್ತ ಇನ್ನೊಬ್ರದ್ದು ಉಸಾಬರಿ ಮಾಡೋಲ್ಲ, ಇನ್ನೊಬ್ರದ್ದು ಮುಟ್ಟುದಿಲ್ಲ, ಅದು ಮಳ್ಳ, ಅದು ಎದಕ್ಕೂ ಬಾತಿಗೆ ಬಾರದು. ಅದು ಅಳಾಕತ್ತಳತ್ ಎಂಥ ಮಳ್ಳು ಕೊಟ್ನಿ ಅಂತ ಹೇಳಿ. ಆದ್ರೆ ಪರಮಹಂಸರು ಆಕೆಯನ್ನು ಕರ್ಕೊಂಡು ಮನೆಗೆ ಬಂದ ಮೇಲೆ ಅವುಗೊಮ್ಮೆ ಲೆಕ್ಕ ಹೇಳಿದರು, ನೀ ಎರಡನೇ ಕೊಟ್ಟಿದ್ದೀವ, ಇಷ್ಟು ಇದಾಯಿತು, ಉಳ್ದದ ರೊಕ್ಕ ಆಕೆ ಕೈ ಕೊಟ್ಟೀನಿ. ಅವಾಗ ಆಕೆ ಅವ್ರವ್ವ ಅಂತಾಳ, ಪರಮಹಂಸ ಇನ್ನ ರಾಮಕೃಷ್ಣ ನೀನು ಎಂದು ಸುಧಾರಿಸೋದಪ್ಪ, ಮದುವೆ ಆಗಿ ಹೆಂಡತಿ ಬಂದ ಮೇಲಾದರೂ ನೀ ಶಾಣೆ ಆಗು, ಹೆಂಗೆ ನಿನ್ನ ಪ್ರಪಂಚ ನಿನ್ನ ಬದುಕು ಅಂತ ತಿಳ್ಕೊಂಡು ಹೇಳಿ. ಇದೇ ರೀತಿಯೊಳಗನ ಅವರ ಬದುಕು ನಡೆದಿತ್ತು. ಮುಂದೆ ಸ್ವಲ್ಪ ವರ್ಷಗಳು ಕಳೆದ ಮೇಲೆ, ಕೆಲವು ವರ್ಷಗಳು ಕಳೆದ ಮೇಲೆ ಎಂಥ ಅದ್ಭುತ ನಡೀತದೆ. ಪರಮಹಂಸರು ರಾಮಕೃಷ್ಣರು ಹೆಂಡತಿಯಾಗಿರ್ತಕ್ಕಂಥ ಶಾರದಾ ಮಾತೆ ಕೇಳ್ತಾರೆ, ಏನು ನೋಡು, ನನ್ನ ತಿಳುವಳಿಕೆ ಸಂಸಾರದೊಳಗೆ ಪ್ರಪಂಚದೊಳಗೆ ಇಷ್ಟೇ ಐತಿ, ಹೆಚ್ಚಿನ ಜ್ಞಾನ ನನಗಿಲ್ಲ. ಅದಕ್ಕೆ ನಾನು ನಿನಗೆ ಕೇಳ್ತೀನಿ, ಜಗತ್ತಿನ ಕಣ್ಣಿಗೆ ನಾವು ಸತಿಪತಿಗಳಾದರೂ ಅಂತರಂಗದೊಳಗೆ ನಾವು ಹೆಂಗಿರ್ಬೇಕು ಅಂತಂದ್ರೆ ಆಧ್ಯಾತ್ಮದ ಜೀವಿಗಳಾಗಿ ಬದುಕಬೇಕು. ನಿನ್ನ ಒಪ್ಪಿಗೆ ಇತ್ತಂದ್ರೆ ಹೇಳು, ನಾವು ಆಧ್ಯಾತ್ಮ ಜೀವಿಗಳಾಗಿರೋಣ, ಜಗತ್ತಿನ ಕಣ್ಣಿಗೆ ಸತಿಪತಿಗಳು ಗಂಡ ಹೆಂಡತಿಯಾಗಿರೋಣ, ನಿಂದು ಒಪ್ಪಿಗೆ ಐತೇನು ಅಂತ ಕೇಳ್ತಾರೆ. ಅವಾಗ ಶಾರದಾ ಮಾತೆ ಕ್ಷಣಕಾಲ ಮೌನವಾಗಿದ್ದು ಆಮೇಲೆ ಹೇಳ್ತಾಳೆ, ನೀವು ಏನು ಹೇಳ್ತೀರಿ ಅದೇ ದಾರಿಯೊಳಗೆ ನಾನು ನಡಿತೀನಿ, ಇಬ್ಬರದು ದಾರಿ ಒಂದೇ ಆಗಿರಲಿ ಅಂತ ಕೊಂಡು ಹೇಳ್ತಾಳೆ. ಅವಾಗ ಶಾರದಾ ಮಾತನ್ನ ಕೇಳಿ ಅವತ್ತು ರಾಮಕೃಷ್ಣ ಪರಮಹಂಸರು ನಿರ್ಣಯ ಮಾಡ್ತಾರೆ. ಏನಂದ್ರೆ, ಜಗತ್ತಿನ ಕಣ್ಣಿಗೆ ನಾವಿಬ್ರು ಗಂಡ ಹೆಂಡತಿ, ಅಂತರಂಗದೊಳಗ ನಾನು ನಿನ್ನ ಮಗ, ನೀನು ನನ್ನ ತಾಯಿಯಾಗಿ ನಮ್ಮ ಬದುಕನ್ನ ಸಾಗಿಸೋಣ ಅಂತಕ್ಕಂಥ ಮಾತನ್ನ ಪರಮಹಂಸರು ಹೇಳ್ತಾರೆ. ಇದು ಶರಣರು ಬದುಕಿರ್ತಕ್ಕಂಥ ಬದುಕು.